ಹಲೋ ಸ್ನೇಹಿತರ, ಹೇಗಿದ್ದೀರಾ ಸ್ನೇಹಿತರೆ? ಇವತ್ತಿನ ಟಾಪಿಕ್ ಯಾವುದು ಅಂದರೆ, ಮೇಯ್ನ್ ಆಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಕ್ಕೋಸ್ಕರ ಒಂದು ಪ್ರಾಥಮಿಕ ಶಿಕ್ಷಣ ಆಗಿರ್ಬೋದು, ಇದರಿಂದ ಏನಕ್ಕೋಸ್ಕರ ಒಂದು ಮಕ್ಕಳು ವಂಚಿತರಾಗ್ತಾ ಇದ್ದಾರೆ, ಡ್ರಾಪ್ ಔಟ್ ಆಗೋದಕ್ಕೆ ಕಾರಣಗಳೇನು, ಎಷ್ಟು ಜನ ಡ್ರಾಪ್ ಔಟ್ ಆಗಿದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಈ ಶಿಕ್ಷಣ ಪ್ರಾಥಮಿಕ ಶಿಕ್ಷಣ ಪಡೆಯೋದ್ರಲ್ಲಿ ಯಾರು ಸಂಪೂರ್ಣವಾಗಿ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನು ಅಂದರೆ, ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಅರ್ಥ ಆಯ್ತಾ? ಸಂಪೂರ್ಣವಾಗಿ ವಿಡಿಯೋ ನೋಡೋದ್ರಿಂದ ನಿಮಗೆ ಇದರಲ್ಲಿರುವಂಥ ಒಂದು ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಹೆಚ್ಚು ಜನರಿಗೆ ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಇದು ನನ್ನ ಟಾಪಿಕ್ ಅಲ್ಲ, ಆದರೂ ನನ್ನ ಈ ಟಾಪಿಕ್ ಬಗ್ಗೆ ನಾನು ಮಾತಾಡಲೇಬೇಕು. ಯಾಕೆ ಅಂದರೆ ಮಕ್ಕಳ ಭವಿಷ್ಯದ ಬಗ್ಗೆ ನಾವು ಯೋಚನೆ ಮಾಡ್ತೀವಿ ಅಂದರೆ ಕಂಪಲ್ಸರಿಯಾಗಿ ಈ ವಿಡಿಯೋ ನಾನು ಮಾಡಲೇಬೇಕಾಗುತ್ತೆ. ದಯವಿಟ್ಟು ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಅರ್ಥ ಆಯ್ತಾ? ಸ್ನೇಹಿತರೆ, ಮೊದಲನೇದಾಗಿ ನಮ್ಮ ದೇಶದ ಯಾವ ಮಗುವು ಸಹ ಶಿಕ್ಷಣದಿಂದ ವಂಚಿತರಾಗಬಾರ್ದು, ಅರ್ಥ ಆಯ್ತಾ? ಆದರೆ ರಾಜ್ಯದಲ್ಲಿ ನಾನಾ ಕಾರಣಗಳಿಂದ ಪ್ರಾಥಮಿಕ ಶಿಕ್ಷಣದಿಂದ ವಂಚಿತರಾಗುತ್ತಿರುವ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ, ಅರ್ಥ ಆಯ್ತಾ? ಕಳೆದ ವರ್ಷ ನಾಲ್ಕು ಸಾವಿರದ ಇನ್ನೂರ ನಲವತ್ತೈದು ವಿದ್ಯಾರ್ಥಿಗಳು ಡ್ರಾಪ್ಔಟ್ ಆಗಿದ್ದಾರೆ. ಈ ವರ್ಷ ಅದರ ಎರಡು ಪಟ್ಟು ಒಂಬತ್ತು ಸಾವಿರದ ನಾನ್ನೂರ ಅರವತ್ತೊಂದು ಮಕ್ಕಳು ಪ್ರಾಥಮಿಕ ಶಾಲೆ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ರೀತಿ ಶಾಲೆ ಬಿಡುತ್ತಿರುವ ಒಂದು ವಿದ್ಯಾರ್ಥಿಗಳು ಉತ್ತರ ಕರ್ನಾಟಕದಲ್ಲೇ ಹೆಚ್ಚು ಅಂತಾನೆ ಹೇಳ್ಬೋದು. ಬಾಗಲಕೋಟೆ ಮತ್ತು ಬಳ್ಳಾರಿ ಮೊದಲೆರಡು ಸ್ಥಾನದಲ್ಲಿದ್ದಾರೆ ಮತ್ತು ಅದೇ ರೀತಿ ರಾಜ್ಯದ ರಾಜಧಾನಿ ಬೆಂಗಳೂರು ಮತ್ತು ಆಸುಪಾಸಿನ ಜಿಲ್ಲೆಗಳ ಒಂದು ನಂತರದ ಒಂದು ಸ್ಥಾನದಲ್ಲಿದೆ ಅಂತಾನೆ ಹೇಳ್ಬೋದು. ಪ್ರಾಥಮಿಕ ಶಾಲಾ ಹಂತದಲ್ಲಿ ಶಾಲೆ ಬಿಟ್ಟ ಅಂದ್ರೆ ಡ್ರಾಪ್ಔಟ್ ಆಗಿರುವ ಒಂದು ಮಕ್ಕಳ ಪ್ರಮಾಣ ಮೂರು ವರ್ಷದಲ್ಲೇ ಅತ್ಯಧಿಕ ಸುಮಾರು ಒಂಬತ್ತು ಸಾವಿರದ ನಾನೂರ ಅರವತ್ತೊಂದು ಮಕ್ಕಳನ್ನು ಗುರುತಿಸಿದ್ದು, ಅದೇ ರೀತಿ ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಒಂದು ಈ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ ನಾಲ್ಕರಲ್ಲಿ ಡಬಲ್ ಆಗಿರುವುದು ಅಂಕಿ ಸಂಖ್ಯೆಗಳಲ್ಲಿ ಗೊತ್ತಾಗಿದೆ ಅಂತ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋ ಅದಕ್ಕೋಸ್ಕರನೇ ಪೂರ್ತಿಯಾಗಿ ನೋಡಿ. ನಿಮ್ಮ ಮಕ್ಳು ಏನಾದ್ರು ಸ್ಕೂಲ್ಗೆ ಹೋಗ್ತಿಲ್ಲ, ಕಾಲೇಜ್ಗೆ ಹೋಗ್ತಿಲ್ಲ ಅಂದ್ರೆ ಕೂಡಲೇ ಸ್ಕೂಲು ಕಾಲೇಜಸ್ಗಳಿಗೆ ಕಳಿಸ್ಕೊಡಿ, ಅರ್ಥ ಆಯ್ತಾ? ಅದೇ ರೀತಿ ಶಾಲೆ ಬಿಟ್ಟ ಮಕ್ಕಳು ಎಷ್ಟು ಜನ ಇದ್ದಾರೆ? ಸಮಗ್ರ ಶಿಕ್ಷಣ ಕರ್ನಾಟಕ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಸಾಲಿನಲ್ಲಿ ಆರರಿಂದ ಹದಿನಾಲ್ಕನೇ ವರ್ಷದ ಒಂದು ಮಕ್ಕಳು ಸಮೀಕ್ಷೆ ನಡೆಸಿ ಒಂದು ಒಟ್ಟು ಒಂಬತ್ತು ಸಾವಿರದ ನಾನ್ನೂರ ಅರವತ್ತೊಂದು ಮಕ್ಕಳು ಶಾಲೆ ಬಿಟ್ಟಿದ್ದಾರೆ ಎಂದು ಒಂದು ಗುರುತಿಸಲಾಗಿದೆ. ಅದೇ ರೀತಿ ಇದು ಒಂದು ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಲ್ಲಿ ನಾಲ್ಕು ಸಾವಿರದ ಇನ್ನೂರ ನಲವತ್ತೈದು ಮಕ್ಕಳು ಎಂದು ಗುರುತಿಸಲಾಗಿತ್ತು. ಅದೇ ರೀತಿ ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬರೋಬ್ಬರಿ ಒಂದು ಐದು ಸಾವಿರದ ಇನ್ನೂರ ಹದಿನಾರು ವಿದ್ಯಾರ್ಥಿಗಳು ಶಾಲೆಯನ್ನು ಬಿಟ್ಟಿದ್ದಾರೆ ಅಂತ ಗುರುತಿಸಲಾಗಿದೆ, ಅರ್ಥ ಆಯ್ತಾ? ಶಾಲೆ ಬಿಟ್ಟ ಮಕ್ಕಳು ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಒಂಬತ್ತು ಸಾವಿರದ ನೂರ ಹನ್ನೊಂದು ಆಗಿದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸುಮಾರು ನಾಲ್ಕು ಸಾವಿರದ ಇನ್ನೂರ ನಲವತ್ತೈದು, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂಬತ್ತು ಸಾವಿರದ ನಾನ್ನೂರ ಅರವತ್ತೊಂದು. ಸೊ ಅಂದ್ರೆ ಶಾಲೆಯಿಂದ ಬೀದಿಗೆ ಬಿದ್ದ ಕಾಫಿ ಕೊಯ್ಲಿನ ವಲಸೆ ಕಾರ್ಮಿಕರ ಮಕ್ಕಳು ಯಾವ ಜಿಲ್ಲೆಯಲ್ಲಿ ಹೆಚ್ಚು? ಸೊ ಅಂದ್ರೆ ಮೊದಲನೇದಾಗಿ ಶಾಲೆ ಬಿಟ್ಟ ಮಕ್ಕಳು ಬಹುತೇಕ ಬಾಗಲಕೋಟೆ, ಬಳ್ಳಾರಿ, ಬೆಂಗಳೂರು ಗ್ರಾಮಾಂತರ, ಅದೇ ರೀತಿ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಚಾಮರಾಜನಗರ, ಕಲಬುರಗಿ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ದಕ್ಷಿಣ ಕನ್ನಡ, ದಾವಣಗೆರೆ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಪ್ಪಳ, ರಾಯಚೂರು, ಮೈಸೂರು, ಮಂಡ್ಯ, ಶಿವಮೊಗ್ಗ, ಉಡುಪಿ, ವಿಜಯಪುರ, ಯಾದಗಿರಿ ಜಿಲ್ಲೆಗಳಲ್ಲಿ ಹೆಚ್ಚು ಒಂದು ಶಾಲೆ ಬಿಟ್ಟ ಮಕ್ಕಳುಗಳನ್ನು ಗುರುತಿಸಲಾಗಿದೆ. ಅರ್ಥ ಆಯ್ತಾ? ಇಷ್ಟು ಜನ ಶಿಕ್ಷಣದಿಂದ ವಂಚಿತರಾಗ್ತಿದ್ದಾರೆ. ಅದೇ ರೀತಿ ಡ್ರಾಪ್ ಔಟ್ಗೆ ಕಾರಣಗಳೇನು? ಶಿಕ್ಷಣ ಬಿಡೋದಕ್ಕೆ ಇವ್ರಿಗೆ ಏನು ಕಾರಣ ಇರಬಹುದು? ಶಿಕ್ಷಣದ ಬಗ್ಗೆ ಇವ್ರಿಗೆ ಅರಿವಿಲ್ವಾ ಅಥವಾ ಅರಿವಿದೆಯಾ? ಅರ್ಥ ಆಯ್ತಾ? ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತಾನೆ. ಸೊ ಶಿಕ್ಷಣದಿಂದ ವಂಚಿತರಾಗಲು ಅವ್ರಿಗೆ ಕಾರಣಗಳೇನಿರ್ಬೋದು, ಡ್ರಾಪ್ ಔಟ್ ಆಗಲು ಸ್ಕೂಲಿಂದ ಏನು ರೀಸನ್ಸ್ ಇರ್ಬೋದು ಅವ್ರಿಗೆ, ಕೆಲವೊಂದು ವಿಚಾರಗಳು ನಾನು ಅಧ್ಯಯನ ಮಾಡಿ ನೋಡಿದಾಗ ಅದರಲ್ಲಿ ಏನು ಮೆನ್ಷನ್ ಮಾಡಿದ್ದು ಅಂದ್ರೆ, ಕೋವಿಡ್ ಟೈಮಲ್ಲಿ ಅತಿ ಹೆಚ್ಚಿನ ಜನ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಮಕ್ಕಳು. ಅದೇ ರೀತಿ ಮಕ್ಕಳನ್ನ ಒಂದು ಕೋವಿಡ್ ಟೈಮಲ್ಲಿ ಸಿಕ್ಕಾಪಟ್ಟೆ ಒಂದು ಪರಿಸ್ಥಿತಿ ಬೇರೆ ರೀತಿನೇ ಆಯ್ತು. ಅರ್ಥ ಆಯ್ತಾ? ಬಡ ಬಡತನದಲ್ಲಿರೋರು ಸಿಕ್ಕಾಪಟ್ಟೆ ಒಂದು ಹೊತ್ತಿನ ಊಟಕ್ಕೂ ಸಹ ಒಂದು ಪರದಾಡುವಂಥ ಒಂದು ಪರಿಸ್ಥಿತಿ ಆ ಟೈಮ್ನಲ್ಲಿ ಇತ್ತು. ಅರ್ಥ ಆಯ್ತಾ? ಅದೇ ಒಂದು ಕಾರಣದಿಂದ ಸ್ಕೂಲಿಂದ ಮಕ್ಕಳನ್ನ ಡ್ರಾಪ್ ಔಟ್ ಮಾಡಿಸಲಾಗಿದೆ. ಅದೇ ರೀತಿ ನೆಕ್ಸ್ಟು ಬಾಲ್ಯ ವಿವಾಹದ ಒಂದು ಕಾರಣದಿಂದನೂ ಸಹ ಸ್ಕೂಲಿಂದ ಡ್ರಾಪ್ ಔಟ್. ಅದೇ ರೀತಿ ಶಿಕ್ಷಣ ಸಂಸ್ಥೆ ಏನಿದೆ, ಒಂದು ಶೌಚಾಲಯಗಳಾಗಿರ್ಬೋದು, ಬಟ್ ಬೇರೆ ಬೇರೆ ಪರ್ಟಿಕ್ಯುಲರ್ ರೀಸನ್ಸ್ಗಳಿಂದ ಕೆಲವೊಬ್ಬರು ಡ್ರಾಪ್ ಔಟ್ ಆಗಿರೋದುಂಟು. ಅದೇ ರೀತಿ ನೆಕ್ಸ್ಟು ಇನ್ನು ಕೆಲವರು ಮನೆ ಒಂದು ಪರಿಸ್ಥಿತಿಗಳನ್ನು ನಿಭಾಯಿಸೋಕ್ಕಾಗದೆ ಮನೆ ಒಂದು ಪರಿಸ್ಥಿತಿಗಳನ್ನ ಒಂದು ಅರ್ಥ ಮಾಡಿಕೊಂಡು ಆ ಒಂದು ಸ್ಕೂಲು ಕಾಲೇಜಸ್ಗಳನ್ನ ಬಿಟ್ಟು ಕೆಲಸಕ್ಕೆ ಹೋಗ್ತಿರೋದು ಸಹ ಉಂಟು. ಇವು ಒಂದು ಕಾರಣಗಳು. ಅರ್ಥ ಆಯ್ತಾ? ಇದಕ್ಕಿಂತ ಹೆಚ್ಚಾಗಿ ಕಾರಣಗಳು ಏನೇನೋ ರೀಸನ್ಸ್ಗಳು ಇರ್ಬೋದು, ಬಟ್ ಆದರೆ ಇದಕ್ಕೆಲ್ಲ ಒಂದೇ ರೀಸನ್ ಏನು ಅಂದರೆ ಮೇಯ್ನಾಗಿ ಬಡತನ ಅಂತಲೇ ಹೇಳಬಹುದು. ಅವರು ಒಂದು ಹೊತ್ತಿನ ಊಟಕ್ಕೂ ಸಹ ಸಿಕ್ಕಾಪಟ್ಟೆ ಪರದಾಡುವಂಥ ಒಂದು ಪರಿಸ್ಥಿತಿ ಬಂದಿರುವಂಥ ಒಂದು ಕಾರಣದಿಂದನೇ ಇವರು ಒಂದು ಡ್ರಾಪ್ ಔಟ್ ಆಗಿರೋದು ಅಂತ ತಿಳಿಸ್ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಸದ್ರೆ ಇದು ಒಂದು ಫುಲ್ಲು ಈ ಮಾಹಿತಿ ಏನಿದೆ ದಯವಿಟ್ಟು ಪ್ರತಿಯೊಬ್ಬರಿಗೂ ಸಹ ಅನುಕೂಲ ಆಗುತ್ತೆ. ಅರ್ಥ ಆಯ್ತಾ? ಯಾರೆಲ್ಲ ಸ್ಕೂಲ್ ಬಿಟ್ಟಿದ್ದಾರೆ, ಎಷ್ಟು ಜನ ಸ್ಕೂಲ್ ಬಿಟ್ಟಿದ್ದಾರೆ, ಏನಕ್ಕೋಸ್ಕರ ಸ್ಕೂಲ್ ಬಿಟ್ಟಿದ್ದಾರೆ, ದಯವಿಟ್ಟು ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ನೀವು ತಿಳ್ಕೊಳ್ಬೇಕು. ಅದೇ ರೀತಿ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಸಹ ಶೇರ್ ಮಾಡಿ. ಏನಕ್ಕೋಸ್ಕರ ಅಂದರೆ ಈ ಮಕ್ಕಳು ಸ್ಕೂಲ್ ಬಿಡೋದ್ರಿಂದ ಸಿಕ್ಕಾಪಟ್ಟೆ ಇವಾಗೇನೋ ಪ್ರಾಬ್ಲಮ್ ಆಗಲ್ಲ, ಅರ್ಥ ಆಯ್ತಾ? ಬಟ್ ಫ್ಯೂಚರಲ್ಲಿ ಅವ್ರ ಜೀವನಕ್ಕೆ ಫ್ಯೂಚರಲ್ಲಿ ಕೊರಗುವಂಥ ಒಂದು ಪರಿಸ್ಥಿತಿ ಬರುವುದು ಸಾಧ್ಯ, ಸರ್ವೇ ಸಾಮಾನ್ಯ ಅದು. ಅರ್ಥ ಆಯ್ತಾ? ಏನು ಓದದೇ ಇದ್ರೆ ಇವಾಗ ಪ್ರಾಥಮಿಕ ಶಿಕ್ಷಣ ಅದನ್ನೇ ಓದಿಲ್ಲ ಅಂದರೆ ಅವರು ಎಷ್ಟು ಇನ್ನು ವಂಚಿತರಾಗಿರಬಾರ್ದು ಸಮಾಜದಲ್ಲಿ. ಫ್ಯೂಚರಲ್ಲಿ ಇನ್ನೆಷ್ಟು ಅವರು ಒಂದು ಜ್ಞಾನದ ಕೊರತೆ ಇರಬೇಡ. ಅರ್ಥ ಆಯ್ತಾ? ಇದ್ರ ಬಗ್ಗೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳನ್ನ ಯಾರಾದರೂ ಸ್ಕೂಲಿಗೆ ಕಳಿಸ್ತಿಲ್ಲ ಅಂದರೆ ಕೂಡಲೇ ಇಮ್ಮಿಡಿಯೇಟ್ಲಿ ಇವತ್ತಿಂದನೇ ಸ್ಕೂಲ್ಗೆ ಕಳಿಸೋವಂಥ ಒಂದು ಪ್ರಯತ್ನ ಮಾಡಿ. ಅರ್ಥ ಆಯ್ತಾ? ದಯವಿಟ್ಟು ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ಸಹ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕು, ಸಬ್ಸ್ಕ್ರೈಬು, ಅದೇ ರೀತಿ ನಮ್ಮ ಚಾನಲ್ಗೊಂದು. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಏನಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ಮಾಹಿತಿಗಳಿದ್ರೆ, ನಿಮಗೆ ಯೂಸ್ಫುಲ್ ಆಗಿರುವಂಥ ಒಂದು ಇನ್ಫಾರ್ಮೇಷನ್ಸ್ಗಳಿದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.